ವೀಕ್ಷಕರೇ, ಕೊರಟಗೆರೆ ತಾಲೂಕು ಕೋಡಗದಾಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಲಕ್ಷ್ಮಮ್ಮ ಅವರು ಆಯ್ಕೆಯಾಗಿದ್ದಾರೆ. ಲಕ್ಷ್ಮಮ್ಮ ಅವರ ಮೊಮ್ಮಗನನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮಸ್ಕಾರ. ಇವರು ಲಕ್ಷ್ಮಮ್ಮ ವೈಫ್ ಆಫ್ ಧಾರ್ಮಲಿಂಗಪ್ಪ ಅಂತ, ನಿಟ್ರಳ್ಳಿ ಗ್ರಾಮಸ್ಥರು. ಕೋಡಗದಾಲ ಗ್ರಾಮ ಪಂಚಾಯತಿಗೆ ಎರಡನೇ ಟರ್ಮಲ್ಲಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ. ಮತ್ತು ಇವರು ಇದು ಸರ್ಕಾರದಿಂದ ಬರುವಂಥ ಫಂಡ್ಸಿಂದ ಎಲ್ಲ ಗ್ರಾಮಗಳಿಗೂ ಆ ಗ್ರಾಮಗಳಿಗೆ ಏನೇನು ತಲುಪಬೇಕು ಆ ಥರ ಕೆಲಸಗಳೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಅವ್ರ ಮೊಮ್ಮಗ, ಹಾಗಾಗಿ.
ಸರ್, ಇವಾಗ ಅಧ್ಯಕ್ಷರಾಗಿದ್ದಾರೆ. ನಿಮ್ಮ ಗ್ರಾಮ ಪಂಚಾಯಿತಿಯಿಂದ ಏನು ಸಮಸ್ಯೆಗಳಿದೆನಾ ಅದನ್ನ ಹಳ್ಳಿ ಹಳ್ಳಿಗೆ ಹೋಗಿ ಏನಾದ್ರು ಭೇಟಿ ಮಾಡಿ ಗಮನ ಹರಿಸ್ತಾ ಇದ್ದಾರಾ?
ಹೌದು ಮೇಡಮ್, ಹರಿಸ್ತಾ ಇದ್ದಾರೆ. ಮತ್ತೆ ಇವಾಗ ಬೇರೆ ಇದೆ ಡೆಂಗ್ಯೂದು ಸ್ವಲ್ಪ.
ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸ್ತಾ ಇದ್ದಾರಾ?
ಹೌದು ಮೇಡಮ್, ಗ್ರಾಮ ನೈರ್ಮಲ್ಯ ಎಲ್ಲ ರೀಸೆಂಟಾಗಿ ಮಾಡಿಸಿದೆ.
ಸ್ವಚ್ಛತೆ ಬಗ್ಗೆ ಹೆಂಗ್ ಕಾಪಾಡ್ತಾ ಇದ್ದೀರಾ?
ಹೌದು ಮೇಡಮ್, ಎಲ್ಲೆಲ್ಲಿ ತೊಟ್ಟಿಗಳಲ್ಲಿ ನೀರಿದೆ, ಎಲ್ಲಿ ಸ್ಟಾಕ್ ಇದ್ರೆ ಕೊಳಕು ನೀರು ಅದೆಲ್ಲ ತೆಗ್ಸಿದೀವಿ. ಗಿಡಗಳೆಲ್ಲ ಇದು ಮಾಡಿಸಿದ್ವಿ, ಬ್ರಷ್ ಕಟ್ರಲ್ಲಿ ಗಿಡ ಎಲ್ಲ ಹೊಡ್ಸಿದ್ವಿ, ಕ್ಲೀನ್ ಮಾಡಿಸಿದ್ವಿ, ಚರಂಡಿ ಎಲ್ಲ ಎತ್ಸಿದ್ದೀವಿ.
ಸರ್, ನಿಮ್ಮ ಗ್ರಾಮದಲ್ಲಿ ಸ್ಮಶಾನದ ಬಗ್ಗೆ ಏನಾದರೂ ಗಮನ ಹರಿಸ್ಕೊಂಡಿದ್ದೀರಾ?
ಹಾಂ, ಹೌದು ಮೇಡಮ್, ನಮ್ಮ ಗ್ರಾಮದಲ್ಲಿ ಸ್ಮಶಾನಕ್ಕೆ ಅಂತ ಒಂದು ಪ್ರಪೋಸಲ್ ಕಳಿಸಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ. ಅದು 27 ಕುಂಟೆ ಜಾಗದ್ದು ಕಳಿಸಿದೆ, 66ನೇ ಸರ್ವೆ ನಂಬರ್, DC ಆಫೀಸಲ್ಲಿ ಫೈಲ್ ಇದೆ. ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿದ್ದೀವಿ.
ಸರ್, ಸ್ಕೂಲು ಮತ್ತೆ ಅಂಗನವಾಡಿ ಬಗ್ಗೆ ಸ್ವಚ್ಛತೆ ಬಗ್ಗೆ ಏನಾದ್ರು ಕಾಪಾಡಿದ್ದೀರಾ?
ಮೇಡಮ್, ಸ್ಕೂಲ್ಗೆ ಇವಾಗ NREGಲಿ 10 ಲಕ್ಷ ರೂಪಾಯಿದು ವರ್ಕು ಆಕ್ಷನ್ ಪ್ಲಾನ್ ಎಲ್ಲ ಅಪ್ರೂವಲ್ ಆಗಿ ಬರಬೇಕು, ಸೇರಿಸಿದೆ. ಅದು ಬಂದರೆ ಅದೊಂದು ಕಾಮಗಾರಿ ವ್ಯವಸ್ಥೆ ಮಾಡ್ತೀವಿ.
ಸರ್, ಮುಂದೆ ಏನು ಮಾಡಬೇಕು ಅಂತೀರಾ ಶಾಶ್ವತವಾಗಿ ಉಳ್ಕೊಳ್ಳೋ ಅಂತ ಕೆಲಸ?
ಶಾಶ್ವತವಾಗಿ ಅಂದರೆ ಇವಾಗ ನಮ್ಮ ಇವ್ರ ಪೀರಿಯಡಲ್ಲಿ ಒಂದು ಪರಮೇಶ್ವರ್ ಸಾಹೇಬ್ರ ಕಡೆಯಿಂದ ಒಂದು ನೂತನವಾಗಿ ಪಂಚಾಯತಿ ಕಟ್ಟಡ ಒಂದು ಮಂಜೂರಾಗಿ ಇದು ಮಾಡಿಕೊಟ್ಟಿದ್ರು, ಸ್ಯಾಂಕ್ಷನ್ನು. ಅದು ಟಾಪ್ ಲೆವೆಲಲ್ಲಿ ಇದೆ ಇವಾಗ. ಅದೊಂದು ಆಗುತ್ತೆ ಇವರು ಶಾಶ್ವತವಾಗಿ ಉಳ್ಕೊಳ್ಳೋದು ಅಂದರೆ. ಮತ್ತು ನಮಗೆ ಇವಾಗ JJM ಅಲ್ಲಿ ನಮಗೆ ಟ್ಯಾಂಕ್ ಕೊಟ್ಟಿಲ್ಲ ನಮ್ಮ ನಿಟ್ರಳ್ಳಿಗೆ. ದೊಡ್ಡ ಗ್ರಾಮ ಆದ್ರಿಂದ ಅದಕ್ಕೆ ದುರಸ್ತಿಗೆ ಅಂತಲೇ ಕೊಟ್ಟಿದ್ದಾರೆ ಟ್ಯಾಂಕ್ನ. ಬಟ್ ಅದು ಜಾಸ್ತಿ ಹಾಳಾಗಿದೆ. ಹೊಸದೇ ಒಂದು ಕೊಟ್ಟರೆ ಅನುಕೂಲ ಆಗ್ತದೆ ಅಂತ ನಾವು ರೆಫರ್ ಮಾಡಿದ್ದೀವಿ.
ನಿಮ್ಮ MLAಗೆ ಏನು ಹೇಳಕ್ ಇಷ್ಟಪಡ್ತೀರಾ ನಿಮ್ಮೂರ ಬಗ್ಗೆ?